Jai Shriram, welcome back to my channel ರೀ. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ರೀ. ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋ ನೋಡಿಲ್ಲ, ದಯವಿಟ್ಟು ವೀಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಪುಟ್ಟ ಕುಟುಂಬಕ್ಕೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತು ಬೆಳಗ್ಗೆನೇ ಕಸ ಗುಡಿಸಿ ಎಲ್ಲ ಸಾರಿಸ್ತೀನಿ. ಡೈಲಿ ಇದೆ ನಂದು ಕೆಲಸ ರೀ. ಬೆಳಗ್ಗೆ ಎದ್ದಿದ ತಕ್ಷಣ ಮುಖಕ್ಕೆ ನೀರಾಕಿ ಸೂರ್ಯಂಗೆ ನಮಸ್ಕಾರ ಮಾಡಿ ಮೊದಲು ಕಸ ಗುಡಿಸಿ ನೀರು ಹಾಕ್ತೀನಿ ರೀ. ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಬಿಟ್ಟು ಆಮೇಲೆ ಪೂಜೆ ಅದು ಇದು ನೋಡ್ಕೊತೀನಿ ಕೆಲಸ. ನೋಡಿರಿ, ಸಿಂಪಲ್ಲಾಗಿ ರಂಗೋಲಿ ಬೀಳತ್ತಿಗೆ ಗೋಕುಲ್ ಎದ್ದನ್ನ ಅಲ್ಲುಜ್ ಬಾ ಅಂತ ಕರೀತಾನೆ. ಇವತ್ತು ಅಮ್ಮ ನೋಡ್ರಿ ಒಳಗಡೆ ಪಾತ್ರೆ ತೊಳಿತಾ ಇದ್ದಾರೆ. ಫ್ರೆಂಡ್ಸ್, ಇವತ್ತು ಗಂಗಾವತಿ ಭಾಷೆ ಮಾತಾಡ್ತಿದ್ದೀನಿ, ಹೆಂಗೈತಂತ ಹೇಳ್ರಿ ನೋಡೋಣ. ಇದೇ ಚೆನ್ನಾಗಿದೆ ಅಂದರೆ ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಸ್ನಾನ ಮಾಡ್ಕೊಂಬಂದು ನೋಡ್ರಿ ಸಿಂಪಲಾಗಿ ಪೂಜೆ ಮಾಡ್ತೀನಿ. ಊರ ಕಡೆ ಆದರೆ ಹೂವು ಸಿಗ್ತವೆ, ಎಲ್ಲಂದ್ರಲ್ಲಿ ಕಿತ್ಕೊಂಬಂದು ಪೂಜೆ ಮಾಡ್ಬೋದು. ಇಲ್ಲಿ ಸಿಗೋದಿಲ್ರಿ. ಇವತ್ತು ತುಂಬ ದಿನ ಆದಮೇಲೆ ಗಂಗಾವತಿ ಭಾಷೆ ಮಾತಾಡ್ತೀನಿ, ಹೆಂಗೈತೆ ಹೇಳ್ರಿ. ಫ್ರೆಂಡ್ಸ್, ಇವಾಗೆಲ್ಲ ಪೂಜೆ ಮುಗೀತು. ಪೂಜೆ ಮುಗಿಸ್ಬಿಟ್ಟು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅನ್ನ ಮಾಡಿಕ್ಕಿದೆ ಅಮ್ಮ, ರೈಸು ಸಾಂಬಾರು ಮಾಡೋಣ ಅಂದರೆ ಟೊಮೆಟೊ ಖಾಲಿಯಾಗಿ ಹೋಗಿತ್ತು, ಅದಕ್ಕೋಸ್ಕರನೇ ಸೊ ಒಂದೇ ಒಂದು ಟೊಮೆಟೊ ಇತ್ತು, ಅದಕ್ಕೇ ಸ್ವಲ್ಪ ಹುಣಸೆ ಚಿಗುರು ಹಾಕ್ಬಿಟ್ಟು ಚಿತ್ರಾನ್ನ ಮಾಡೋಣ ಅಂತ. ಪೂಜೆ ಎಲ್ಲ ಮುಗೀತು. ಇವಾಗ ಇನ್ನೇ 8 ಗಂಟೆ ಆಗಿದೆ. ಇವಾಗ ಅಡುಗೆ ನೋಡ್ಕೋಬೇಕು. ಪಾತ್ರೆ ಎಲ್ಲ ತೊಳ್ಕೊಂಡೆಲ್ಲ ಮಾಡೋದಕ್ಕೇ ಇಷ್ಟೊತ್ತಾಗೋಯ್ತು. ಅಮ್ಮನೇ ತೊಳಿತು ಪಾತ್ರೆ. ಬನ್ನಿ ಇವಾಗ ಚಿತ್ರಾನ್ನ ಗೊಜ್ಜು ಮಾಡೋದು ನೋಡ್ರಿ ಹೆಂಗೆ ಮಾಡ್ತೀನಿ ಅಂತ ನಾನು. ಫ್ರೆಂಡ್ಸ, ಇಲ್ಲಿ ನಾನು ಗೊಜ್ಜಿಗೆ ರೆಡಿ ಮಾಡ್ಕೊತಿದ್ದೀನಿ ನೋಡ್ರಿ. ಒಂದು 2.5 ಸ್ಪೂನ್ ಎಣ್ಣೆ ಹಾಕೊತಿದ್ದೀನಿ. ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರ್ತೈತ್ರಿ. ಜೀರಿಗೆ ಸಾಸಿವೆ ಹಾಕೊಂಡು ಕಡಲೆ ಬೀಜ ಕಡಲೆಬೇಳೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ರೀ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಇದು ಊರಿಂದ ತಂದಿದ್ದ ಕರಿಬೇವು ಸೊಪ್ಪು ರೀ, ನಾಟಿದ್ದು ಸೂಪರಾಗಿರ್ತೈತೆ ರೀ. ಆ ಕರಿಬೇವು ಸೊಪ್ಪು ಹಾಕೊಂಡು ಈರುಳ್ಳಿ ಹಾಕೊತ ಇದ್ದೀನಿ ರೀ. ಈರುಳ್ಳಿ ಹಾಕೊಂಡು ಚೆನ್ನಾಗಿ ಇದನ್ನೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕೊತಿದ್ದೀನಿ ರೀ. ಸ್ವಲ್ಪ ಮೆತ್ತಗಾಗಿದ್ದ ತಕ್ಷಣವೇ ನಾನು ಉಪ್ಪು ಹಾಕ್ಕೊತಿದ್ದೀನಿ ರೀ. ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು. ಉಪ್ಪು ನಾನು ತೊಗೊತಾ ಇದ್ದೆ, ಅದಕ್ಕೆ ಲೇಟಾಗೋಯ್ತು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದು ಎಲ್ಲ ತಿರುಗಿಬಿಟ್ಟು ಅರಿಶಿನ ಹಾಕ್ಕೊತಿದ್ದೀನಿ ರೀ. ಅರಿಶಿನ ಹಾಕ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊತಿದ್ದೀನಿ ರೀ. ಮಿಕ್ಸ್ ಆದಮೇಲೆ ನಾನು ಹುಂಚೆ ಚಿಗುರು ಹಾಕ್ಕೊತಿದ್ರಿ. ಇದು ಫ್ರಿಜ್ಜಲ್ಲಿ ಇಕ್ಕಿ ಸ್ವಲ್ಪ ಕೆಂಪಗಾಗೈತೆ ರೀ, ಇಲ್ಲಾಂದರೆ ಚೆನ್ನಾಗಿರ್ತೈತು ಚಿಗುರು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪು ಚಲ್ಕೊಂತಿದ್ದೀನಿ ನೋಡಿರಿ. ಇದೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು ರೀ, ಕುದ್ದು ಅಲ್ಲಿವರೆಗೂ ಬಿಡಬೇಕು. ನೀರು ಗೀರು ಹಾಕಂಗಿಲ್ಲ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ಸೂಪರಾಗಿರ್ತೈತೆ ರೀ ಅದು. ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಇದೊಂದು ಇದ್ದರೆ ಸಾಕು, ಇನ್ನೇನು ಬೇಡ, ಅಷ್ಟು ಚೆನ್ನಾಗಿರ್ತೈತೆ. ಹುಳಿ ಹುಳಿ ಖಾರ ಖಾರ. ಈ ಬಾಯಿ ಕಟ್ಟಾಗ ಇದನ್ನು ಮಾಡ್ಕೊಂಡು ತಿಂದರೆ ಮಾತ್ರ ಸೂಪರಾಗಿರ್ತೈತೆ. ನಮ್ಮಮ್ಮ ಊಟ ಮಾಡ್ತಾರೆ ನೋಡಿ ಗೊಜ್ಜು ಅನ್ನ. ಹೆಂಗೈತಮ್ಮ?
ಚೆನ್ನಾಗಿದೆ.
ಉಪ್ಪು ಖಾರ ಎಲ್ಲ ಚೆನ್ನಾಗೈತಾ?
ಸೂಪರ್.
ಹಾಂ
ಹ್ಞೂ.
ಫ್ರೆಂಡ್ಸ್, ಇವಾಗ ಅಮ್ಮ ಊಟ ಮಾಡ್ತಾ ಇದ್ದಾರೆ. ಟೀ ಮಾಡಿ ಇಕ್ಕಿದ್ರು, ಅವಾಗಲೇ ಕೊಡ್ಲಾ ಅಂದರು. ನಾನು ಪೂಜೆ ಮಾಡ್ತಿದ್ನಲ್ಲ, ಅದಕ್ಕೋಸ್ಕರನೇ ಕುಡಿಲಿಲ್ಲ. ಇವಾಗ ಬಿಸಿ ಮಾಡ್ಕೊತಾ ಇದ್ದೀನಿ. ಹಾಂ ಬಿಡು, ಹೋಗ್ಲಿ, ನಾನೇ ಮಾಡ್ಕೊಂತೀನಿ.
ಏಲಕ್ಕಿ ಹಂಗೆ ದಪ್ಪ ದಪ್ಪ ಬಿದ್ದಿದೆ. ಟೀ ಕುಡಿದು ಬೇರೆ ಕೆಲಸ.
ನೀರು ತೊಳ್ಕೊಂಬ, ನೀರು ತೊಳ್ಕೊಂಬಂದು ಹಂಗೆ ಸ್ನಾನ ಮಾಡು. ನೀರು ಕಾದವನ್ ನೋಡು.
ಗೋಕುಲ್ ಅವ್ರ ತಾತನ ಮನೆಗೆ ಹೋಗಿದ್ದಾನೆ ಫ್ರೆಂಡ್ಸ್ ಇವತ್ತು.
ನೆನ್ನೆ ಮಾಡಿದ್ದೀನಿ ಬೆಳಗ್ಗೆ.
ಇವತ್ತು ತಗೊಬಾರ್ದಂತಾನ.
8:45 ಆಗಿದೆ. ಇವತ್ತು ಹೆಂಗೋ ಎಲ್ಲ ಕೆಲಸ ಆಯ್ತಲ್ಲಮ್ಮ ಅಲ್ವೇ? ಇವಾಗ ಟೀ ಫ್ರೆಂಡ್ಸ್.
ಅವಾಗ ಕುಡಿದ್ನಲ್ಲ ನಾನು.
ನನ್ನ ಮಗ ಅಷ್ಟು ಬೇಗ ಮನೆ ತುಂಬ ಅಂಡ್ಬಿಟ್ಟಿದ್ದಾನೆ. ಅದ್ರಾಗ ಮಾತ್ರ ಆಡೋದು ಮಾತ್ರ ಇಲ್ಲಮ್ಮ ಇವನು, ಸುಮ್ಮನೆ ಸುರಿಯೋದು ಓಡೋದು.
ಬರೇ ಬಿಸಿ ಹಾಕೋದು.
ಹ್ಞೂ ಫ್ರೆಂಡ್ಸ್, ಇಲ್ಲಿ ನೋಡಿ, ಕವರ್ ತಗೊಂತಾನೆ ಸುರಿತಾನೆ, ಈ ಥರ ಎದ್ದು ಓಡ್ತಾ ಇರ್ತಾನೆ. ಆಡೋದೇನಿಲ್ಲ, ಸುಮ್ಮನೆ ಚೀಲದಾಗಿರೋದೆಲ್ಲ ಬಿಸಾಕೋದಷ್ಟೇ.
ಬಾಯಮ್ಮ. ಹಾಂ.
ಹ್ಞೂ ಸರಿ ಆಯಿತು, ಬಾಯ್.
ಹ್ಞೂ, ಇದು ರುಬ್ಬೇಕಲ್ಲ.
ಕೆಲ್ಸಕ್ಕೆ ಹೋಗ್ತಾರೆ ಫ್ರೆಂಡ್ಸ್. ಹ್ಞೂ ಏ ಅಮ್ಮಂಗೆ ಯಾರೋ ನೋಡಿತಾರೆ. ತಾತ ಮನೆಗೆ ಹೋಗಿದ್ದ, ಬಾಯ್ ಮಾಡು, ಹಾಯ್ ಮಾಡು.
ತಾತ ಎಲ್ಲದಾನೆ? ತಾತ ಎಲ್ಲದಾನೆ? ಇಲ್ಲೇ.
ಹಾಯ್ ಮಾಡು ಜನ ಜನ ಇಲ್ಲ ನೋಡು. ಹಾಯ್ ಹಾಯ್. ಗುರು ಡ್ಯೂಟಿಗೆ ಹೋಗ್ತೈತೆ. ಬಾಯ್ ಅಪ್ಪಿ.
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಡ್ಯೂಟಿ ಬಿತ್ತು. ಬೆಳಗ್ಗೆನೆ ಆನ್ ಮಾಡಿದ್ದೆ, ಇವಾಗ ಬಿದ್ದೈತೆ. ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ನನಗೆ ಬಾಯ್ ಹೇಳಲ್ವಾ?
ಬಾಯ್ ಬಂಗಾರಿ.
ಬಾಯ್
ಬಾಯ್ ಕಕ್ಕು. ಬಾಯ್. ಪಾಪ ಅವ್ನು ಬ್ಯುಸಿ ಇದ್ದಾನೆ.
<laughs> ಬಾಯ್ ಮಾ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವಾಗ ಕರ್ಚಿಕಾಯಿ ಮಾಡೋಣ ಅಂತ ಇಕ್ಕಿದ್ವಿ. ನಿನ್ನೆ ಮಳೆಗೆ ಇಕ್ಕಿದ್ರೆ ಹೊರಗಡೆ ನನ್ನ ಮಗ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಮಾಡಿ ಈ ಥರ ಗಿಟ್ಕ ಇರೋವೆಲ್ಲ ಒಡೆದಾಕಿದ್ದಾನೆ ಫ್ರೆಂಡ್ಸ್. ಗಿಡಕ್ಕೆ ನೀರು ಹಾಕ್ಬೇಕೆಲ್ಲ ಒಣಗೋಗಿದೆ. ಇವತ್ತು ಅಲ್ಲಿವರೆಗೂ ಬಂದಿದೆ, ಚಿಕ್ಕದೊಂದು ಚಿಗುರಿತ್ತು ಅಷ್ಟೇ, ಇಷ್ಟು ಬಂದಿದೆ ನೋಡಿರಿ ಫ್ರೆಂಡ್ಸ್. ಇವಾಗ ಪಾತ್ರೆ ಎಲ್ಲ ತೊಳೆದು ಇಕ್ಕಿದೆ ಅಮ್ಮ, ಅದನ್ನೆಲ್ಲ ಒರ್ಸಿಕ್ತೀನಿ. ಇಲ್ಲಾಂದರೆ ಗೋಕುಲ್ ಏನು ಮಾಡ್ತಾನಂದರೆ ತಗೊಂಡೋಗಿ ತಗೊಂಡೋಗಿ ಅಲ್ಲೊಂದು ಇಲ್ಲೊಂದು ಬಿಸಾಕ್ ಬರ್ತಾನೆ, ಮತ್ತೆ ತೊಳಿಬೇಕು ಪದೇ ಪದೇ. ಫಸ್ಟೇ ನಾವೆಲ್ಲ ಚಿಕ್ಕದು ಸಿಂಕು ನಮ್ಮದು ಫ್ರೆಂಡ್ಸ್. ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಫಸ್ಟ್ ನೀರಲ್ಲೆಲ್ಲ ಮುಸ್ರೆಲ್ಲ ತೊಳ್ಕೊಂಡು ಹೊರಗಡೆ ಬಂಡೆ ಮೇಲೆ ಇಟ್ಕೊಂಡು ಅದಾದಮೇಲೆ ಸೋಪ್ ಹಚ್ಚಿ ತೊಳೆಯೋದು. ಅದನ್ನು 2-3 ಸರಿ ಅದೇ ಕೆಲಸ ಮಾಡಿರ್ತೀವಿ. ಅದ್ರಲ್ಲಿ ತಗೊಂಡೋಗಿ ಮತ್ತೆ ಎತ್ಬಿಟ್ಟು ಬರ್ತಾನೆ, ಮತ್ತೆ ತೊಳಿಬೇಕು. ಅದಕ್ಕೆ ಎತ್ಬಿಟ್ಟು ಇಕ್ಕಿದ್ರೆ ಒಂದೇ ಸರಿಗೇನೆ ಅದೊಂದು ಕೆಲಸ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಾನು ಇನ್ನೂ ಬೆಳಗ್ಗೆ ಬೇಗ ಎದ್ದೇಳ್ತಾ ಇದ್ದೆ. ಈ ನಡುವೆನೇ ಒಂದು 4-5 ತಿಂಗಳಿಂದನೇ ಆಗ್ತಾ ಇಲ್ಲ, ಏನಾದರೂ ಕೆಲಸ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಈಗ ಸ್ವಲ್ಪ ಹುಷಾರಾಗ್ಬಿಟ್ಟು ಚೆನ್ನಾಗಾಗಿದ್ದೀನಿ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಮೊದಲಿನ ಥರನೇ ಎದ್ದೇಳೋದು ಎಲ್ಲ ಮಾಡೋದು. ಊರ ಕಡೆ ನೀವು ನೋಡ್ಬೋದು, 6 ಗಂಟೆವರೆಗೂ ಯಾರೂ ಮಲಗೋದೇ ಇಲ್ಲ. ಇನ್ನೂ ಕತ್ಲಿರುತ್ತೆ, ಅವಾಗಲೇ ಎದ್ದುಬಿಟ್ಟು 4:30 5 ಗಂಟೆಗೆಲ್ಲ ಮನೆ ಮುಂದೆ ಹೊಸ್ಲಿಗೆ ರಂಗೋಲಿ ಹಾಕಿರ್ತಾರೆ. ಫ್ರೆಂಡ್ಸ, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನೆಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಟೀದು ಮುರಿದಾಕ್ಬಿಟ್ಟವನೆ ನಮ್ಮ ಗೋಕುಲು, ಹಂಗೆ ಇಕ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್. ಎಲ್ಲನೂ ಜೋಡಿಸಿ ನೀಟಾಗಿ ಇಕ್ಕಿದ್ದೀನಿ. ಇವಾಗ ಅಡುಗೆ ಮಾಡಿರೋದೈತೆ, ಎಲ್ಲರೂ ಊಟ ಮಾಡ್ಕೊಂಡು ಹೋದ್ರಲ್ಲ, ಅದಕ್ಕೋಸ್ಕರನೇ ಇರೋದನ್ನ ತಿನ್ಕೊಂತೀವಿ ನಾವು. ಗೋಕುಲ್ ನಾನು ಇಬ್ಬರೇ ಇರೋದಲ್ವಾ, ಇನ್ನೇನು ಅಷ್ಟು ಊಟದ ಅವಶ್ಯಕತೆ ಇರಲ್ಲ. ಒಂಚೂರು ಅನ್ನ ಐತೆ, ಅದನ್ನೇ ತಿನ್ಕೊಂಡು ಸರಿ ಮಾಡ್ತೀನಿ. ಹಾಯ್ ಮಾಡು ಬಂಗಾರಿ. ಹಾಯ್. ಯಾಕೆ ಮುನ್ಷು ಕೋಪ ಬಂದೈತೆ ಅಮ್ಮನ ಮೇಲೆ? ಬಂಗಾರ ಹಾಯ್ ಮಾಡು ಜನ. ಮಮ್ಮ ತಿಂದೆ ಜನಿಮ್ಮ, ಮಮ್ಮ ತಿಂದೇನೆ. ಕೋಪ ಬಂದ್ಬಿಟ್ಟಿರೋದು ಅವನಿಗೆ. ಅವ್ರ ತಾತ ಬಿಟ್ಟೋದ್ರು, ಅವ್ರ ಅಪ್ಪಾಜಿ ಡ್ಯೂಟಿ ಬಂದಿತ್ತು ಬಿಟ್ಟೋದ್ರು, ಅದಕ್ಕೆ ಕೋಪ ಬಂದು ಹೊರಗಡೆ ಓಡೋಗ್ತಿದ್ದ. ಅಯ್ಯೋ ಮಕ್ಕ ನೋಡಿ ಹೆಂಗ್ ಮಾಡ್ಕೊಂತಾನೆ. ತೋರ್ಸಿಲ್ಲಿ ನಮ್ಮ ಫ್ರೆಂಡ್ಸ್ಗೆ ನಿನ್ ಮುಖವ. ಕೋಪ ಬಂದ್ಬಿಟ್ಟಿರೋದು, ಬಿಟ್ಟೋಗ್ಬಿಟ್ಟಿದ್ದಾರೆ ನಮ್ಮಮ್ಮ ಹೊರಗೆ ಕಳಿಸ್ತಾ ಇಲ್ಲ ನನ್ನ ಅಂತ. ಅಲ್ವೇನ ಬಂಗಾರಿ? ಒಳ್ಳೆ ಬಿಡಮ್ಮ. ತಾಚಿ ಮಾಡ್ತೀಯಾ? ತಾಚಿ ಮಾಡ್ತೀಯಾ? ಹ್ಞೂ ಹ್ಞೂ ತಾಚಿ ಮಾಡ್ತೀಯಾ? ಸ್ವಲ್ಪ ಆಟ ಆಡಿಸ್ಲಾ? ಹಾಂ, ಆಟ ಆಡಿಸ್ಬೇಕಾ ನಿನ್ನ ಫ್ರೆಂಡ್ಸ್? ಇವನಿಗೆ ಆಟ ಆಡಿಸಿ ಸ್ವಲ್ಪ ಹೊತ್ತು ಮಲಗಿಸ್ತೀನಿ. ಫಸ್ಟು ಈ ಮುದ್ದು ಮರಿನ ಮಲಗಿಸಿ, ನನ್ನ ಜಾಣ ಮರಿನ ಮಲಗಿಸಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್ ಮಾಡಿ ಜಾಣ. ಬಾಯ್. ಬಳೆ ಎಲ್ಲ ನನ್ಗೆ ಯಾಕೆ ಹೊಡೆದೋಗೋದಂದ್ರೆ ಹಿಂಗೇನೆ, ಯಾವಾಗಲೂ ಹೊಡಿತಾ ಇರ್ತಾನೆ ನೋಡಿ. ಅವಾಗಲೇ ಹಾಕೊಂಡೆ ಹೆಂಗ್ ಬಿಗಿತಾ ಇರ್ತಾನೆ. ಹೆಂಗ್ ಹೊಡೆದೋಗುತ್ತೆ ಬಳೆ ಎಲ್ಲ ಅಂದ್ರೆ ಹಿಂಗೇನೆ, ಯಾವಾಗ್ಲೂ ಒದಿತಿರ್ತಾನೆ ಕೈಗೆ. ಶಾಮಿ ಮಾಡು ಜನ. ಓಂ ನಮಃ ಶಿವಾಯ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕಣ್ಣಿಗೆ ಹೊತ್ಕೊಂತ ಇರೋದು ಬೆಳಗ್ಗೆ ಎದ್ದಿದ ತಕ್ಷಣ ಓಂ ನಮ್ಮ ಅಂದ್ಬಿಟ್ಟು ಕೈಗೆ ಹೊತ್ಕೊಂಡು ಎದ್ದಳದವನು. ಎಷ್ಟು ಒಳ್ಳೆ ಬುದ್ಧಿ ಇದೆ ಒಳ್ಳೆ ಮಗಿಗೆ.
ಸಾಕು ಸಾಕು ಅಮ್ಮ, ಶಾಮಿ ಮಾಡಿಬಿಡ್ತಿದ್ದು. ಫ್ರೆಂಡ್ಸ, ನಾನು ಬಂದುಬಿಟ್ಟು 10 ವರ್ಷ ಆಗೈತೆ ರೀ ಬೆಂಗಳೂರಿಗೆ. ಆವಾಗ ಬಂದಮೇಲೆ ಬೆಂಗಳೂರು ಭಾಷೆ ಮಾತಾಡ್ತಿದ್ದೀನಿ ರೀ. ಅದಕ್ಕಿಂತ ಮುಂಚೆ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಗಂಗಾವತಿ ರೀ, ಗಂಗಾವತಿ ಭಾಷೆ ಮಾತಾಡ್ತಿದ್ದೆ. ಈ ವಿಡಿಯೋದಲ್ಲಿ ಎರಡು ಭಾಷೆ ಮಾತಾಡಿದ್ದೀನಿ ರೀ. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳ್ರಿ, ಅದನ್ನೇ ಕಂಟಿನ್ಯೂ ಮಾಡ್ತೀನಿ ರೀ. ನನಗೆ ತುಂಬ ಇಷ್ಟ ರೀ ಗಂಗಾವತಿ ಭಾಷೆ ಮಾತಾಡೋಕ್ಕೆ. ನಮ್ಮ ಮನೆಯವ್ರಿಗೆ ಅರ್ಥ ಆಗಲ್ಲ ಅಂತ ಮಾತಾಡಲ್ಲ ಅಷ್ಟೇ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ನಾನು. ನೀವು ಕಮೆಂಟ್ ಮಾಡಿ ಹೇಳ್ರಿ ಯಾವ ಭಾಷೆ ಇಷ್ಟ ಆಯ್ತಂತ. ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.